ಅತ್ತೆ ಮಾವ ಅತ್ತೆ.
ಓಹೋ, ಏನವ್ವ ಯಾವ ಮಾನ ಹೊತ್ಕೊ ಬಂದೆ ನೀನು? ನಿನ್ ಮಾನದ ಬೆಂಕಿ ಇಕ್ಕ ನಿನ್ನ ಸಣ್ಣಕ್ಕೆವಳೆ.
ಅತ್ತೆ ಯಾಕತ್ತೆ ಯಾಕೆ ಬೈತಾ ಇದ್ದೀರಿ?
ಯಾಕೆ ಬೈತದಾನೆ? ಕೇಳ್ತಿಯಲ್ಲ, ನಾಚಿಕೆ ಮಾನ ಮರೋದಿಲ್ಲ ನಿನ್ಗೆ? ಯಾಕೆ ಬೈತಿದಿ ಅಂತ, ಯಾಕೆ ಬೈತೇನೆ ಅಂತ ಗೊತ್ತಿಲ್ಲ ನಿನ್ಗೆ? ಗೊತ್ತಿಲ್ವಾ? ನಿನ್ನಂತ ಏಕ್ ಟಿಕೆಟ್ ಒಳಗೆ ಮಾತಾಡಕ್ಕೂ ನಮ್ಗೆ ನಾಚಿಕೆ ಆಯ್ತದ ನಮ್ಗೆ. ನಿಮ್ಮ ಅನ್ಗೆಟ್ ಬಾಯಲ್ಲಿ ಮುನ್ನಾಕ ನಿನ್ನ.
ಮಗ ಇದಕ್ಕವ ಇದಕ್ಕೆ ಹಿಂಗ್ ಮಾತಾಡಿ.
ಯಾರ್ಲೇ ಅವನು?
ಅಯ್ಯೋ ಇದೇನವ ಇದೇ ನಿಂಗಂತದಿ? ನಾನಲ್ವಾ ಚೆಲ್ವಣ.
ಯಾವ ಚೆಲ್ವಣ?
ಅತ್ತೆ ಅದೇ ನಮ್ಮ ಚಿಕ್ಕ ವಯಸ್ಸಲ್ಲಿ ಬಿಟ್ಟು ಹೋಗ್ನಿಲ್ವಾ ನಮ್ಮ ಅಪ್ಪ ಕಣತ್ತೆ.
ಏನ ನಿಮ್ಮಪ್ಪ? ನಿಮ್ಮಪ್ಪನ ನೋಡಿಲ್ವಾ?
ಅಯ್ಯೋ ಆಗ ಚಿಕ್ಕ ವಯಸ್ಸಲ್ಲಿ ನೋಡಿರೋದ್ ನೀನು, ಹಿಂಗ ವಯಸ್ಸಾಗ ಮುತ್ಕಾಗಿವ್ನಿ. ಅದಕ್ಕೆ ನೀನ್ ಪತ್ತೆ ಮಾಡಕ್ ಆಯ್ತಲ್ವೇನ ಕಣ್ಮಗ? ನಾನೇ ಕಣ ಚೆಲ್ವಣ.
ಅದ್ ನಾನೇನ್ ಮಾಡನೆ ಅದ್ ನಾನೇನ್ ಮಾಡನೆ ಅಂತ? ಏ ಒಲೆ ಮನೆ ನಿಂತ್ ಕಿತ್ಕೊಬಿಡ ಬರ್ಲ ಹೊಡ್ ಕಳ್ಸ್ಬಿಡ್ತೀನಿ. ನಾವು ಮಾನ ಮರೋದಿಗೋಸ್ಕರನಿಯಾ ಆ ನಾವು ಜೀವ ಬಿಡೋರು ನಾವು ಅಂತದ್ರಲ್ಲಿ ಬಂದ್ಬಿಟ್ಟು ನಮ್ಮ ಮಾನ ಮರೋದಿನ ಕಳ್ಸ್ಬಿಟ್ಟಲ್ಲ. ಬಡ್ಕಂಡೆ ನಾನು, ಬೇಡ ಬೇಡ ನನ್ನ ತಮ್ಮನ ಮಗಳು ಮಾಡ್ಕೊಳ್ಳೋದ ಸುಮ್ಕಿರೋ ಮುಂಡೆ ಮಗನೇ ಅಂತ ಬಡ್ಕಂಡೆ ನನ್ನ ಗಂಡನ ಮಗನಿಗೆ. ಕೇಳಲಿಲ್ಲ ಅವನು. ಅವ್ನು ಕೇಳಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಾಯ್ತಿತ್ತಿಲ್ಲ, ಹಿಂಗೆ ಬೀದಿಲಿ ಮಾನ ಹರಾಜಾಯ್ತಿತ್ತಿಲ್ಲ.
ಅಯ್ಯ, ಅಲ್ಲ ಕಣವ, ಏನಾಯ್ತು ಅಂತ ಹಿಂಗಾಗ್ತದಿ?
ಇನ್ನೇನ ಬೇಕು ಇನ್ನೇನ ಬೇಕು ಅಂತ ನನ್ನ ಮಗಳು ಮೋಸ ಮಾಡ್ಬಿಟ್ಟು ಓಡೋದು ನಿನ್ನ ಮಗಳು. ಇವತ್ತು ಬಂದ್ಬಿಟ್ಟು ಏನು ಕಂಡದ್ ಮಲ್ರಂಗಾಡಿದ್ರೆ ನಮ್ಗೇನು ಗೊತ್ತಿಲ್ವಾ?
ಅಯ್ಯೋ ನೀನ್ ಅಲ್ಲೇ ತಪ್ಪು ತಿಳ್ಕೊಂಡಿರೋದು. ಬಾವಲ ಕರಿ ಬಾವನ.
ಹಬ್ಬ ಅವನು ಕರಿಕಿಲ್ಲ ಭೀಮನು ಕರಿಕಿಲ್ಲ ಕತ್ತೆ, ಕರ್ಕೊಂಡು ಹೋಗು ನಿನ್ನ ಮಗಳ. ಮಾನ ಮರುವುದಿ ಇವತ್ತು ನಮಗೆ ಓಡೋದೊಳ್ಳ ಮನೆಯೊಳಗೆ ಕುಡ್ಕೊಳಕ್ಕೆ ನಮಗೆ ನಾನೇ ಬರ್ ಬಂದಿಲ್ಲ ಕಣ. ಅವ್ರ ಇವ್ರು ಮಾತು ಕಟ್ಕೊಂಡು ಹೋಗು.
ಬಾವಾ ಚೆನ್ನಾಗಿದ್ದೀರಾ?
ನಂದೇನ್ ಚಂದ, ನೀವು ಚೆನ್ನಾಗಿರ್ಬೇಕು.
ಮಗ ಚೆನ್ನಾಗಿದ್ದೀವ?
ಹ್ಞೂ ಕಣ್ಮವ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿವಿ ಚೆನ್ನಾಗಿವ್ನಿ. ಹೆಂಗೋ ಬಂದಲ್ಲ ಬಿಡವ.
ಏನ ಹೆಂಗೋ ಬಂದಲ್ಲ ಬಿಡವ ಅಂತೀವಿ? ಏನ್ ನಿಮ್ಗೆ ಮಾನ ಮರುವುದಿದ? ನಿಮ್ಗೆ ಏನು ಏನಿದೆ ಅಂತ ಅನ್ಬೇಕು ನಾನು? ಮಾನ ಮರುದಿ ಹುಟ್ಟಿದೆ ನೀನು, ಮಾನ ಮರುದಿ ಹುಟ್ಟಿದ್ದೆ ಮುಂಡೆ ಮಗನೇ, ಯಾಕೋ ಮುಂಡೆ ಮಗನೇ ಹೊಟ್ಟೆ ಉರ್ಸ್ತಿದೀಯೇ? ಅವಳನ್ನ ಮನೆಯೊಳಗೆ ಸೇರ್ಸ್ಕೊಳಕ್ ನಿಂತಿದ್ದೀಯ ನೀನು? ಒಳ್ಳೆ ಕೆಲಸ ಬಂದಲ್ಲ ಅಂತಿದ್ಯಲ್ಲ, ಸೇರ್ಸ್ಕೋಬೇಕು ನೀನು ಅವಳ ಮನೆಯೊಳಗೆ ಅಲ್ವಾ? ಅವನೇ ಅವನ್ ಕೂಡ ಓಡೋಗ್ಬಿಟ್ಟು ಒಂದು ತಿಂಗಳು ಇದ್ಬಿಟ್ಟು ಬಂದವಳನ್ನ ಸೇರ್ಸ್ಕೋಬೇಕು ನೀನು. ನಾನು ಅವತ್ತೇ ಹೇಳ್ದೆ ಅವಳು ಕದ್ ಬೋಸ್ರಾದಾಗಲೇ ಬೇಡ ಬೇಡ ಯಾವುದೇ ಕಾರಣಕ್ಕೂ ನಮ್ಮ ಮನೆಯೊಳಗೆ ಬೇಡ ಅಂತ. ನನ್ನ ಮಾತು ಕೇಳ್ದ ನೀನು?
ಏ ಕಳಿ ಮೊದ್ಲೇ ಸಾಕು ಬಾಯ.
ಏನು ಏನಂಗ್ ಮಾತಾಡ್ತಾ ಇದೀಯ ನೀನು?
ಏನು ಏನ್ ಅನ್ಕೋತಾ ಇದೀಯ ನೀನು? ಏನ್ ನನ್ ಮಗಳು ಮಾತಾಡೋದ್ ನೀನು? ನಿನ್ನ ಬಂಡವಾಳ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ?
ಏನು ಏನ್ ಅನ್ಬಂಡ್ವಲ್ ನನ್ನ ಬಗ್ಗೆ ಏನು ಮಾತಾಡಂಗಿದ್ದದು? ಯಾ ನನ್ನ ಮಗನುವೇ ಬೆಟ್ಟ ಬಗ್ಸಂಗಿಲ್ಲ ಹಂಗಿವ್ನಿ ನಾನು, ಯಾವನ್ ಕೈಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ. ಓಹೋ, ಏನ್ ನೀನು ಹೇಳೋದು? ನನ್ನ ಬಗ್ಗೆ ಏನು ಹೇಳಕ್ಕದ ನೀನು? ಅದೇನು ಹೇಳಿ ನೋಡ್ತೀನಿ.
ಹೇಳೇ ಬಿಡೋಣ, ಹೇಳ್ತೀನಿ ಕೇಳಿಸ್ಕೊ.
ಬಾವಾ ಸುಮ್ಕಿರಿ ನೀವು, ಸುಮ್ಕಿರಿ ಬಾವ. ಅದೆಲ್ಲ ಯಾಕೆ ಇಲ್ದದೆಲ್ಲ ಯಾಕೆ ಸುಮ್ಕಿರಿ ಬಾವ ನೀವು?
ಅಲ್ಲ ಬಾವ, ಏನ್ ಹಿಂಗ್ ಮಾತಾಡ್ತಾಳ ಮತ್ತೆ ಇವಳು? ನನ್ನ ಮಗಳಿಗೆ ಏನ್ ಬಾವ ಮಾತಾಡ್ಬೇಕು ಇವಳು? ಇವಳು ಸತ್ವಂತಯ್ಯ?
ಸುಮ್ನಿರಿ ಈಗ, ಸೊಸೆ ಮುಂಗಡೆ ಇವೆಲ್ಲ ಮಾನ ಮರೋದಿ ಮಾತ್ಕೊಳ್ಳೋ ಪ್ರಶ್ನೆ ಇದು. ಸುಮ್ಕಿರಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ.
ಅಪ್ಪ ಅದು ಏನಪ್ಪ ಹೇಳಪ್ಪ, ಹೇಳು ಹೇಳು. ಆ ಹೇಳ್ತೀನಿ ಸರಿಯಾದ ಸಮಯ ಬರ್ಲಿ. ಹೇಳಪ್ಪ, ಹೇಳು ಹೇಳು.
ಏನ ನನ್ನ ಬಗ್ಗೆ ಏನು ಹೇಳಂಗಿದ್ದದು ನೀನು?
ಆ ನಂಗೇನ್ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದೀಯಾ?
ಬಾಬಾ ನನ್ನ ಮಾತು ಕೇಳಿ ನೀವು ಸುಮ್ನಿರಿ ಬಾವ ನೀವು. ನನ್ನ ಸೊಸೆ ಮುಂದ್ಗಡೆ ಅವೆಲ್ಲ ಮಾತ್ಕೊಳ್ ಚಂದ್ವಾ, ಸುಮ್ಕಿರಿ ನೀವು. ನಿಮಗೆ ಗೊತ್ತು ನನ್ನ ಮಾನ ಮರುವದಿ ಹೆಂಗೆ, ಊರೊಳಗೆ ಹೆಂಗೆ ಘನ ಗೌರವದಿಂದ ಘನ ಗಂಭೀರವಾಗಿ ಇವ್ನಿ ಅಂತ ನಿಮಗೆ ಗೊತ್ತು. ಸುಮ್ನಿರಿ, ಅವೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು ಕಣ್ ಬಾವ.
ಅದೇನು ಹೇಳಿ ಬಿಡು.
ಹೋಗಮ್ಮಿ ನೀನು ಒಳಕ್ಕೆ ಹೋಗಿ ಕಾಪಿ ಕಾಯ್ಸ್ಕೊಬರಕಮ್ಮಿ ನಮ್ಮ ಬಾವಂಗೆ.
ಸರಿ, ಬೇರೆ ಕಾಯಿಸ್ಕೊ ಬರ್ತೀನಿ ನೀನು ಹೇಳ್ದಾರ ಅದಕ್ಕೆ.
ಹೋಗು ನೀನು ಒಳಿಕೆ ಅಂತ ಹೇಳ್ತಾರ ನಾನು. ಮಗ ಹೋಗು, ಕಾಪಿ ಕಾಯ್ಸ್ಕೊಬರ್ಗು.
ಸರಿ ಕಣ್ಮಾವ.
ಅದ್ರಲ್ಲಿ ನೀರವೇ, ನೀರು ಬಗ್ಸ್ಕೊಬಿಟ್ಟು ಕಾಪಿ ಮಾಡ್ಕೊಬಂದ್ಬಿಡಗವ.
ಸರಿ ಕಣ್ಮಾವ, ಮಾವ ಆಶೀರ್ವಾದ ಮಾಡಿ.
ನೂರು ಕಾಲ ಸುಖವಾಗಿ ಬಾಳವ.
ಸರಿ ಮಾವ, ಆಯ್ತು.
ಅವ ಬಾ ಕೂತ್ಕೋ ಬಾ.
ಯಾಕನ್ ಬಾವ, ನೀನ್ ಎಷ್ಟಿನ ಸತ್ವಂತೆಯಾ ಹೇಳು, ಹಿಂಗ್ ಮಾತಾಡ್ತಾಳಲ್ಲ, ಏನ್ ಅವಳ ಬಗ್ಗೆ ನಂಗೆ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದಾಳೇನೋ?
ಬಾವಾ ಏನೋ ಗೊತ್ತಿಲ್ಲ ಬಡ್ಡದಕ್ಕೆ ಏನೇನೋ ಮಾತಾಡ್ತದೆ, ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಳಕ್ಕಾಗದ? ಸುಮ್ಕಿರಿ ನೀವು. ಏ ನಾನು ನಾನೇನೋ ಅಂದ ನಾನು ಈಗ ಸೇರ್ಸ್ಕತೆ ಬಾ, ಹೆಂಗೋ ಬಂದ್ಬಿಟ್ರು ಸಾಕಲ್ಲಪ್ಪ ಅಂತ ನಾನು ಹನ್ನೆರಡು ಇಪ್ಪತ್ತು ದೇವ್ರಿಗೆ ಯಾಕೆ ಕಟ್ಕೊಂಡು ಕೂತೀನಿ. ನಾನು ಸೊಸೆ ನನ್ನ ಮನೆ ಬಂದ್ಬಿಡ್ಲಿ, ನನ್ನ ಮಾನ ಮರ್ಯಾದೆ ಪ್ರಶ್ನೆ ಅಂತ. ಇವತ್ತು ಊರೊಳಗೆ ನಾವು ತಲೆ ಎತ್ಕೊಂಡು ತಿರ್ಗಬೇಕು ಅಂದರೆ ಮಾನ ಮರ್ಯಾದೆ ಇರಬೇಕು ಅಲ್ವಾ?
ಬಾವ ಮತ್ತೆ
ಕಿತ್ತೋದವ್ರು ಆಡ್ತಾರೆ ಅಂದ್ಬಿಟ್ಟು ನಾವು ಮಾನ ಮರ್ಯಾದಿರೋ ಜನ ನಾವು ಹಂಗೆಲ್ಲ ಆಡಕ್ಕದ ಬಾವ ಹೇಳ್ತಿರಲ್ಲ ನೀವು.
ಅದಕ್ಕೆ ಅಲ್ವಾ ಮತ್ತೆ ನಾ ಸುಮ್ಮನಾಗಿದ್ದು ಬಾಯಿ ಮುಚ್ಕೊಂಡು.
ಸುಮ್ಮನಿರಿ ಸುಮ್ಮನಿರಿ, ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಸರಿ ಆಯ್ತದೆ. ಯಾಕೆ ತಲೆ ಕೆಡ್ಸ್ಕೊಂಡಿರಿ?
ಇನ್ನೇನಪ್ಪ ಹೆಂಗಿದಾರು ನಿನ್ ತಮ್ಮನಟ್ಟಿಲಿ?
ಆ ಬಡ್ಡಿ ಹಾಕ್ಲೇನು ತಿನ್ಕೊ ತಿನ್ಕೊ ಚೆನ್ನಾಗಿ ಅವ್ರೆ, ಅವ್ರಿಗೇನಪ್ಪ ಕಮ್ಮಿ? ಆ ಪೆದ್ದ ಬಡ್ಡಿದ ಏನು ಎಷ್ಟೊತ್ತು ಹೊಲ್ತಾ ಕೂತ್ಕೊಂಡು ಗೇಯ್ತಾನೆ ನಮ್ಮ ಮಕ್ಳಂಗ. ಏನು ಮಾಡಿ ಇವಳು ಹಿಂಗೆಲ್ಲ ಮಾಡ್ಬಿಟ್ಲ ಅಂದ್ಬಿಟ್ಟು ಮುನ್ಸ್ ಕೆಡ್ಸ್ಕೊಂಡು ಬಡ್ಡಿದ ಹೊಲ್ತಾವು ಅವನೇ ಗುಡ್ಲು ಕಟ್ಕೊಂಡು ಒಂದು ಭಂಗ ಮಾಡಕ್ಕಿಲ್ಲ ಬಡಿದು. ಈಚೆ ಕಡಿ ತೆಗ್ದು ಆಚೆ ಕಡಿ ಮಾಡೋಕಿಲ್ಲ, ಸುಮ್ಮನೆ ಗುಡ್ಲೊಳಗೆ ಮನೆ ಕತ್ತಾನೆ. ಮನೆಯಿಂದ ಅಡುಗೆ ಮಾಡ್ಕೊಂಡೋಗಿ ಮಾಡ್ಕೊಂಡೋಗಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀವಿ. ಉಣ್ಕೊ ಉಣ್ಕೊಂಡು ಹೆಂಗೋ ಕಾಲ ಕಳೀತಾ ಕುಂತವನೆ. ಏನು ಮಾಡಿ ನಿನ್ನ ಮಗ ನೋಡ್ರಿ ಈ ಕೆಲಸ ಮಾಡ್ಬಿಟ್ಲು, ಮಾನ ಮರೋದಿ ಪ್ರಶ್ನೆ. ಅವ ಬಿಡು.
ಅಯ್ಯೋ ನಿಂಗೆ ಇದೇನು ಅಷ್ಟಪ್ಪ ಅಂತ ಕಾಲದಲ್ಲಿ ನೀನು ಇರ್ತಿ ಅದೇ ಕೆಲಸ ತಾನು ಮಾಡಿದ್ದು. ಹಾ, ನೀನು ಎತ್ತಾಗ ಹೋಗಿದ್ದ ಟೈಮಲ್ಲಿ ಅವಳುವೆ ಹಿಂಗೆ ಗರ್ಭಿಣಿಯಾಗಿ ಹೋಗಿದ್ಲು. ಆಮೇಲೆ ನೀನು ಅಡ್ಜಸ್ಟ್ ಮಾಡ್ಕೊಂಡೆ ಹಂಗೋ ಈಗ ಅವನ ಮಗ ಅನ್ಕೊಂಡು ಹೋಯ್ತೆ ಅಲ್ವಾ? ಹಂಗೆ ನಿನ್ನ ಮಗನ್ಗೊಂಚೂರು ತಿಳುವಳಿಕೆ ಹೇಳ್ಕೊಡೋತಾಗೆ ಇನ್ನೇನು ಮಾಡಿಯೇ? ಏನೋ ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಈಗ ಬಾಯ್ ಬಿಡ್ಕೊಂಡ್ರೆ ಸರ್ ಬಂದದ. ನೀವು ನಿನ್ನ ಮಗನ್ಗೊಂಚೂರು ತಿಳುವಳಿಕೆ ಹೇಳ್ಕೊಂಡು ಹೆಂಗೋ ಕಾಲ ಕಳೀರ್ ನೋಡಿ. ಜನಗಳು ಆಡ್ಕೊಳ್ಳೋ ಜನಗಳ ಮುಂದೆ ಜಾರ್ ಬೀಳಕ್ ಹೋಗ್ಬಾರ್ದು. ಏನಂದಿ ಬಾವ?
ಏ ನಾನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಲ್ಲ ಬಿಡು. ಅಂದರೆ ಒಂದ್ಸತಿ ಬೇಜಾರಾಯ್ತದೆ. ಭಾಳ ಜನಗಳು ಏನೇನೋ ಮಾತಾಡ್ಬಿಟ್ಕೊನೋ, ಹುಸಿ ಮಾತಾಡಿಲ್ಲ. ನಾನು ನೋಡಿ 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 ನನಗೂ ತಲೆ ಕೆಟ್ಟೋಗ್ಬಿಡ್ತು. ಏನೋ ಎಂತಪ್ಪ ಅಂದ್ಬಿಟ್ಟು ಹೆದರಿಕೆ ಆಗೋಯ್ತು. ಏನು ಮಾಡಿ ನಾನೇನು ಬಿಟ್ಟು ಕೊಟ್ನಾ ನಾನೇನು ಬಿಟ್ಟು ಕೊಟ್ನಾ ಹೇಳು? ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಸೊಸೆಯ ನಾನು ಇರೋ ಕಳ್ಸೀನಿ ಬಸ್ರಿಯಲ್ಲಿ ಅಕ್ಕೆ ಊಟ್ಲ ಮಡಿಕಕ್ಕೆ ಕರ್ಕೊಂಡು ಹೋಗೋರೆ ಅಂತ ಏನೇನೋ ಬಾಯ್ ಕೊಡ್ತೆ. ಇನ್ನೇನು ಮಾಡೋಕ್ಕಾಗದು? ಮಾನ ಮರೋದಿ ಕಳ್ಕೊಳಕ್ಕಾಗದ? ನಮಗೆ ಮಾನ ಮರೋದಿ ಭಾಳ ಮುಖ್ಯ ಕಣ್ಬಾವ.
ನನಗೆ ಗೊತ್ತಿಲ್ಲ ನಿನ್ ದೊಡ್ಡ ಮನಿಷ್ಟ ಅಂತ. ಬಿಡು ಬಿಡು.
ಅದಕ್ಕೆ ಬಾಬಾ ನೀವೆಲ್ಲಿ ಹೋಗಿದ್ರಿ? ನನ್ನ ತಂಗಿ ಬಿಟ್ಬಿಟ್ಟು ನನ್ನ ತಂಗಿ ಎಷ್ಟು ಕಷ್ಟಪಟ್ಟಾಳೆ ಗೊತ್ತಾ ಬಾಬಾ? ಹೇಳ್ತಿರಲ್ಲ ನೀವು.
ಏನ್ ಮಾಡೋದು ಬಾವ, ಏನ್ ಮಾಡೋದು? ಕೆಲ್ಸಕ್ಕೆ ಅಂತ ಹೋದ್ನಲ್ಲ, ಆಗ ಕಾಪಿ ಕಾಪಿ ಬಿಡ್ಸಕ್ಕೆ ಅಂತ ಹೋದೆ, ಅದು ಕೊಂಬೆ ತಲೆ ಮೇಲೆ ಬಿದ್ದುಬಿಟ್ಟು.
ಅಲ್ಲ ಕಾಪಿ ಗಿಡ ಅಲ್ವೇನೋ ಅದು, ಮರವೇನೋ ಅದೇನು ಕೊಂಬೆ ಬಿದ್ದದು? ಸಣ್ಣ ಸಣ್ಣಕ್ಕಿರ್ತವಲ್ವ ಅವು ಕೊಂಬೆಗಳು, ಸಣ್ಣ ಸಣ್ಣ ಅಲ್ವಾ?
ದಪ್ಪಗಿರ್ತಾವ ಕಣ್ ಬಾವ, ಇದೇನ್ ಬಾವ ಹಿಂಗಂತೀರಿ? ತಲೆ ಬಿದ್ಬಿಡ್ತು, ಅದು ಏನ್ ಬೀಳ್ತಾವ ನಾನು ನೋಡ್ದ, ನಂಗೇನ್ ಗೊತ್ತು? ಹಾ ಅದೇ ಕಣ್ಣು ಬಿಡೋದಕ್ಕೆ ಹಾಸ್ಪಿಟ್ಲಲ್ಲಿ ಇದ್ದೆ. ಇದೆಲ್ಲ ನಾಳೆದೆಲ್ಲ ಮರ್ತ್ಕೊಬಿಟ್ಟಿದೆ. ಈಗ ಒಂದು ವಾರ ಹದಿನೈದು ಸರಿ ತಲೆ ಮೇಲೆ ತಿರ್ಗದ್ ಏನೋ ಬೀಳ್ತು. ಬಿದ್ದ ಮೇಲೆ ಎಲ್ಲ ನೆನಪು ಬಂದು ಅಷ್ಟೊತ್ತಿಗೆ ನನ್ನ ಮಗಳು ಸಿಕ್ಕಿದ್ಲು, ಕರ್ಕ ಬಂದೆ ಕಂದವ ನಿಮ್ ಕುಟ್ ಮುಚ್ಕೊಂಡೇನೋ. ಕೇಳಿದ್ರೆ ಯಾರ ಕೈಲೂ ಹಂಗೆ ಅನ್ಬೇಡಿ, ನನ್ನ ಸೊಸೆ ಅವ್ರ ಅಪ್ಪನ ಹುಡುಕ ಹೋಗಿದ್ಲು ಅಂತ ಅನ್ಬಿಡಿ. ಇನ್ನೇನು
ನಾನು ಹೇಳ್ಕತೀನಿ ಬಿಡು, ಅವೆಲ್ಲ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ, ನಾನು ಹೇಳ್ಕತೀನಿ. ಅವ್ರ ಅಪ್ಪನ ಹುಡುಕ ಹೋಗಿದ್ದು ಅಂತ ನಾನು ಹೇಳ್ಕತೀನಿ. ಇನ್ನು ಮೇಲೆ ಅಲ್ಲ ನಿನ್ನ ಮಗಳು ಅವ್ರ ಜಾವ್ರನ್ ಸವಾಸ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿರ ಕೇಳು ಚಂದ್ವಾ.
ಭಾಳ ಹೊಟ್ಟೆ ಉರ್ಸುತ್ತಾನೆ ಕಣ್ ಬಾವ ಬಡ್ಡೇದ. ಇವು ನಿನ್ ಮಗ ಕಟ್ಟಿದ ತಾಳಿ ಬಿಚ್ಕೊಂಡಂತೆ, ಅದನ್ನ ಹಾಕ್ಬಿಟ್ಟು ಚಿನ್ನದ ಅಂಗಡಿಲಿ ಆ ತಾಳಿ ತಕೊಂಡು ಕಟ್ಕೊಂಡು ಇರ್ಸ್ಕೊಂಡಿದ್ದಂತೆ. ಇರ್ಸ್ಕೊಂಡು ಒಂದ್ ನಾಲ್ಕು ದಿವಸ ಚೆನ್ನಾಗಿದ್ದಂತೆ, ಆಮೇಲೆ ತೆಗೆದ್ಬಿಟ್ಟಂತೆ ಅಸ್ವ ಹಂಗೆ ಹಿಂಗೆ ಅಂತ. ನೆಮ್ಮದಿ ಕೊಟ್ಟಿಲ್ಲ, ಬಂದಿದ್ದಾನಂತಲ್ಲ ಬಡ್ಡೇದ.
ಹ್ಞೂ ಇಲ್ಲೇ ಓಡಾಡ್ತಾವನೆ, ನಾನು ನೋಡ್ರು ಸಾಕು. ಏನು ನನ್ನೇ ಒಡೆ ನಂಗೆ ನುಂಗ ನಂಗೆ ನೋಡ್ತಾವನೆ. ನಾನು ಯಾಕೆ ಬೇಕು? ಇನ್ನೊಂದು ಎಂಟು ತಿಂಗಳದೇ ಎಲೆಕ್ಷನು, ಆ ಬುಂಡಿ ಹೆಂಗಾರು ಮಾಡಿ ಸೋಲ್ಸ್ಬೇಕು, ಆಮೇಲೆ ನಾನು ಏನು ಅಂತ ತೋರಿಸ್ಬೇಕು. ನಿಮಗೆ ಗೊತ್ತಲ್ಲ.
ಯಾಕನ್ ಬಾವ ನಿಮ್ಗೇನು ಹುಚ್ಚ ಬಾವ? ನಾನು ಹೋಗೋದಕ್ಕೆ ಆಲಯ ಎರಡ್ ಮೂರ್ ಸತಿ ಸೋತಿದ್ರಿ, ಈಗ ಎಷ್ಟ್ ಸತಿ ಸೋತಂಗಾಯ್ತು?
ಆಯ್ತು ಕಣ್ ಬಾಬಾ, ಒಂದು ಇಪ್ಪತ್ತೈದು ಸತಿ ಆಗದೆ.
ಆಯ್ಕಿಲ್ಲ ನಿಮ್ ಕಲ್ ಸುಮ್ಮನೆ ಇದ್ಬಿಡೋದಲ್ವಾ?
ಇಲ್ಲಕ್ಕ ಸುಮ್ಕಿರ್ ಬಾಬಾ, ಈ ಸತಿ ಗೆದ್ದೆ ಬಿಡ್ತೀನಿ ಕತೆ. ಏನು ಯಾರು ಏ ಗೆದ್ದೆ ಗೆಲ್ತೀನಿ, ಆಮೇಲೆ ನಾನು ತೋರಿಸ್ತೀನಿ. ಏನು ದುರಾಂಕಾರದಲ್ಲಿ ತೇಲ್ತಾರೆ ಕಣ್ ಬಾಬಾ, ಹೇಳೋರು ಕೇಳೋರು ಇಲ್ದಂಗೆ ಹೋಗಾರೆ.
ಅಯ್ಯೋ ನಾನು ಈಗ ಬಂದಿಲ್ವಾ, ನೀವ್ ಯಾಕೆ ತಲೆಗೆಡ್ಸ್ಕೊಂಡಿರಿ? ಬೆಡ್ಡೇಕಲ್ ನಾನ್ ವಿಚಾರಿಸ್ಕೊಳಕಾಯ್ತು ಸುಮ್ಕಿರಿ.
ಹೆಂಗೋ ಒಂದು ಆನೆ ಬಲ ಬಂದಂಗಾಯ್ತು ನನಗೆ ನೀವು ಬಂದಿದ್ದು.
ಹೇಳಪ್ಪ, ನೀನ್ ಇರ್ತೀವಿ ಒಂಚೂರು ಹೇಳ್ಕೊಡು, ಹ್ಮ್, ಹಂಗೆ ಹಿಂಗೆ ಅಂತ ಅನ್ಬೇಡ ಅಂತ, ಮಗಳು ಮನ್ಸು ನೋಯ್ಸೋದ್ ಬೇಡ, ಬಸ್ರಿ ಹೆಂಗ್ಸು ಅದು ಯಾಕ್ ಬೇಕು?
ಏ ಹಂಗೆ ಆಡೋದು ಅಷ್ಟೇ ಸುಮ್ಕಿರು, ಆಮೇಲೆ ಅವ್ರವ್ರೆ ಸರಿ ಇರ್ತಾರೆ. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಹೆಂಗೋ ಈಗ್ಲಾರು ಬಂದಿದೀಯೇ, ನೀನು ಎಲ್ಲೂ ಹೋಗೋಬೇಡ. ಅದು ಯಾಕೆ ಬೇಕು ಏನಾರು ತಲೆ ಮ್ಯಾಗ ಬೀಳೋದು, ನೀನು ಮರ್ತ್ಕೊಳ್ಳೋದು ಇವೆಲ್ಲ ಬೇಡ. ಎಲ್ಲಿಗೂ ಹೋಗೋದು ಬೇಡ ನೀನು, ಸುಮ್ಮನೆ ಆದಿದ್ದು ಉಣ್ಕೊ ಕಾಲ ಕಳಿ. ನೀನು ಮಾಡಿ
ಏನ್ರಿ ಬಾವ ಆರಂಭ ಮಾಡಿದ್ದೀರಿ?
ಯಾವ ಆರಂಭ ಬಾಬಾ, ಯಾವ ಆರಂಭ ಮಾಡಿರಿ? ಏನೋ ಈ ರಾಜಕೀಯ ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊ ಹೋಯ್ತವ್ನಿ.
ಅಯ್ಯೋ, ಏನ್ ರಾಜಕೀಯ ಮಾಡಿರೋ ಏನೋ, ಇಪ್ಪತ್ತು ಇಪ್ಪತ್ತೈದು ಸಲ ಸೋತ್ಬಿಟ್ಟು ಏನ್ ರಾಜಕೀಯ ಮಾಡಿರಿ ಬಾವ?
ಅಯ್ಯೋ ಏನೋ ಇದ್ರಿಂದ ಏನಾರು ಒಂದು ಮಾಡೋದಂತ ಮಾಡ್ತೇವ್ನಿ, ಏನು ಮಾಡಿರಿ? ಯಾವುದು ತಲಗತ್ತೇ ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.